ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಭಾಗ್ಯ ಬದುಕೆ ಬದಲಾಗ್ತದೆ. ತಾಂಡವ್ ಶ್ರೇಷ್ಠ ನಿಜವಾಗ್ಲೂ ಕೂಡ ಇಬ್ಬರು ಅಸಮಣೆ ಹೇಳ್ತಾರೆ. ಹಾಗಾದರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ತಾಂಡವ್ಗೆ ಶ್ರೇಷ್ಠ ಬಟ್ಟೆ ಕೊಟ್ಟು ಹೋಗಿ ರೆಡಿ ಆಗ್ಬಾ, ಆಫೀಸ್ಗೆ ಹೋಗಬೇಡ ಅಂತಂದ್ರೆ ನಾನು ಆಫೀಸ್ಗೆ ಹೋಗಬೇಕು, ಏನು ಅಂದ್ಕೊಂಡಿದ್ಯಾ, ಯಾಕೆ ಈ ಪಂಚಶಲ್ಯ ಅಂತಂದರೆ ನೀನೀಗ ಹಾಕ್ಕೊಂಡು ಬರಬೇಕು ಅಷ್ಟೇ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನೀನು ಆಫೀಸಿಂದ ಮನೆಗೆ ಬರೋದ್ರೊಳಗೆ ನಾನು ಬದುಕಿರುವುದಿಲ್ಲ, ಜೀವಂತವಾಗಿರುವುದಿಲ್ಲ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ತಾಂಡವ್ಗೆ ಹೇಳ್ತಿದ್ದಾಗ ಅನಿವಾರ್ಯವಾಗಿ ತಾಂಡವ್ ರೆಡಿಯಾಗಿ ಬರಬೇಕಾಗತ್ತೆ. ನಂತರ ಈ ಕಡೆ ಶ್ರೇಷ್ಠ ಕೂಡ ರೆಡಿಯಾಗಿದ್ದಾಳೆ. ಇಬ್ಬರು ಕೂಡ ಕಾರಲ್ಲಿ ಹೋಗ್ತಿದ್ದಾರೆ. ಈ ಕಡೆ ಶ್ರೇಷ್ಠನೇ ಡ್ರೈವ್ ಮಾಡಿಕೊಂಡು ದೇವಸ್ಥಾನದ ಕಡೆ ಹೊರಟಿದ್ದಾಳೆ. Because ಶೌರ್ಯ ಅದೇ ದೇವಸ್ಥಾನದಲ್ಲಿ ಇವರಿಬ್ಬರ ಮದುವೆಗೆ ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ನ ಕೂಡ ಮಾಡಿದ್ದಾರೆ. ಈತ ಕಡೆ ಭಾಗ್ಯನ ಕುಸುಮವರು ನಡಿ ನನ್ನನ್ನು ನಿನ್ನ ಹೋಟೆಲ್ಗೆ ಕರ್ಕೊಂಡು ಹೋಗು ಅಂತ ಹೇಳ್ತಿದ್ರೆ, ಅಯ್ಯೋ ಅದು ಏನು ಹೇಳ್ತಿದ್ರ, ಬೇಡ ಅತ್ತೆಗ ಅಂತ ಹೇಳ್ತಿದ್ದಾರೆ. ಯಾಕೆ ಬೇಡ ಅಂತಿದ್ಯಾ ಅಂತ ಅತ್ತೆ ಕೇಳ್ತಿದ್ರೆ, ಏನಿದು ಕುಸುಮ ಸೇರ್ಕೊಂಡು ಒಂದಿನ ಆಗಿಲ್ಲ, ಈ ರೀತಿ ಕರ್ಕೊಂಡು ಹೋದರೆ ಏನು ಅನ್ಕೊಳ್ಳೋದಿಲ್ಲ, ಬೇಡ ಅಂತ ಹೇಳ್ತಾರೆ. ಹೌದು ಸರಿ, ಆಫೀಸಲ್ಲಿ ಅಷ್ಟು ದೊಡ್ಡ ದೊಡ್ಡದು ಕಾರೆಲ್ಲ ಕೊಟ್ಟಿದ್ರಲ್ಲ, ಇಲ್ಲಿ ಏನೂ ಕೂಡ ಕೊಟ್ಟಿಲ್ವಾ ಅಂತೆಲ್ಲ ಕೇಳ್ತಿದ್ದಾಗ ಭಾಗ್ಯ ಬೆಕ್ಕಸ ಬರಗಾಗ್ಬಿಡ್ತಾರೆ. ಏನು ಹೇಳೋಕ್ಕೂ ಕೂಡ ಗೊತ್ತಾಗ್ತಾ ಇಲ್ಲ. ನಂತರ ಏನು ಹೇಳ್ತಿದ್ಯಾ ಕುಸುಮ, ಸುಮ್ಮನೆ ಇರ, ಎಲ್ಲ ಕಡೆ ಒಂದೇ ರೀತಿ ಫೆಸಿಲಿಟೀಸ್ ಇರುತ್ತೆ, ಜೊತೆಗೆ ಈಗ ಸೇರ್ಕೊಂಡಿದ್ದಾಳೆ, ನಿಜವಾಗ್ಲೂ ನಿನ್ನ ಅವಶ್ಯಕತೆ ಏನಿಲ್ಲ, ನೀನು ಹೋಗಿ ಹೇಳಬೇಕು, ಕನಿಕಾ ಕೆಲಸದಿಂದ ತೆಗ್ದಾಕ್ತಾರೆ, ಕನಿಕಾ ಅಂತ ಕೆಲಸದಿಂದ ತೆಗೆದುಬಿಡ್ತಾರೆ ಅಂತ. ಭಾಗ್ಯ ಮಾಡುವ ಅಡುಗೆ ಶೈಲಿ, ಅಡುಗೆ ರೀತಿ ಎಲ್ಲ ಕೂಡ ಅವ್ರಿಗೆ ತುಂಬಾ ಇಷ್ಟ ಆಗಿರುತ್ತೆ. ಖಂಡಿತವಾಗ್ಲೂ ಅವರು ಭಾಗ್ಯನ ಬಿಟ್ಕೊಡುವುದಿಲ್ಲ, ನೀನೇನು ಹೋಗುವ ಅವಶ್ಯಕತೆ ಇಲ್ಲ, ಇರು, ನೀನು ಹೊರಡಮ್ಮ ಭಾಗ್ಯ ಅಂತ ಹೇಳಿ ಭಾಗ್ಯನ ಹೋಗು ಅಂತ ಹೇಳ್ತಾರೆ. ಮಾವ ಕೂಡ ಭಾಗ್ಯಪ್ಪ ಒಳ್ಳೇದಾಯಿತು ಅಂದ್ಕೊಂಡು ಹೊರಟು ಬರ್ತಿದ್ರೆ ಆ ಕಡೆ ತಾಂಡವ್ ಏನಿದು, ಎಲ್ಲಿಗೆ ಹೋಗ್ತಿದ್ದೀವಿ ನಾವು ಅಂತ ಕೇಳ್ತಿದ್ದಾಗೆ ನಮ್ಮ ಮದುವೆ ಇದೆ ಅಂತ ಹೇಳ್ತಾಳೆ ಶ್ರೇಷ್ಠ. ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ದಿನ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗೆ ರೆಡಿ ಆಗುವಾಗ ಮದುವೆಗೆ ರೆಡಿ ಆಗ್ತಾ ಇದ್ದೀವಿ, ಏನು ಅನ್ಕೊಂಡಿದ್ಯಾ ನೀನು, ತಲೆ ಕೆಲೆ ಕೆಟ್ಟಿದ್ಯಾ, ಮದುವೆ ಅಂತ ಮದುವೆ ಅಂದಾಗ ಹೌದು ತಾಂಡವ್ ನನಗೂ ಕೂಡ ಸಾಕಾಗೋಗಿದೆ, ಇವತ್ತು ನನ್ನ ನಿನ್ನ ಮದುವೆ ಅಂತ ಹೇಳ್ತಿದ್ದಾಗೆ ಈ ಕಡೆ ತಾಂಡವಂತೂ ಶ್ರೇಷ್ಠ ಮೇಲೆ ಕೂಗಾಡ್ತಿದ್ದಾರೆ. ಆತ ಕಡೆ ಈ ಕಡೆ ತಾಂಡವ್ ಶ್ರೇಷ್ಠ ಮದುವೆ ಮಂಟಪದೆಡೆಗೆ ಬರ್ತಿದ್ದಾರೆ. Because ದೇವಸ್ಥಾನಕ್ಕೆ ಬಂದಿದ್ದಾಯಿತು, ಅದೇ ದೇವಸ್ಥಾನದಲ್ಲಿ ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ ಆಗಿರೋದು. ಈ ಕಡೆ ಶ್ರೇಷ್ಠ ಹತ್ರ ತಾಂಡವ್ ಏನು ಮಾಡ್ತಿದ್ಯಾ ಶ್ರೇಷ್ಠ, ತಲೆಗಿಲೆ ಕೆಟ್ಟಿದ್ಯಾ ಏನು ಅಂತ ಹೇಳ್ತಿದ್ರೆ, ಯಾಕೆ ತಾಂಡವ್ ಮದುವೆ ಅಂದರೆ ಯಾಕೆ ರೀತಿ ಮಾತಾಡ್ತಿದ್ಯಾ ಅಂತ ಕೇಳ್ತಿದ್ದಾಳೆ ಶ್ರೇಷ್ಠ. ಅದಕ್ಕೆ ಇಲ್ಲಿ ತಾಂಡವ್ ಯಾಕಂದರೆ ನನಗೆ ಮದುವೆ ಬೇಡ ಅಂತಾರೆ. ಏನು ಮಾತಾಡ್ತಿದ್ಯಾ ನೀನು, ಹಾಗಿದ್ರೆ ನಿನಗೆ ನನ್ನ ಮದುವೆ ಆಗೋಕೆ ಇಷ್ಟ ಇಲ್ವಾ ಅಂತ ಶ್ರೇಷ್ಠ ಕೇಳಿದಕ್ಕೆ, ಹಾಗಲ್ಲ ಶ್ರೇಷ್ಠ ಹೇಳ್ತಿರೋದು, ಇಷ್ಟು ಅರ್ಜೆಂಟಾಗಿ ಮದುವೆ ಆಗೋದಕ್ಕೆ ಈಗ ನಂಗೆ ಇಷ್ಟ ಇಲ್ಲ ಅಂತ, ಪ್ಲೀಸ್ ಅರ್ಥ ಮಾಡ್ಕೊ, ನೀನೇ ಎಲ್ಲ ಬಾರಿ ಹೇಳ್ತಿದ್ದೆ ಅಲ್ವಾ ಯಾರಾದರೂ ಬಂದು ತಡೀತಾರೆ ಅಂತ, ಈಗಲೂ ಅದೇ ರೀತಿ ಆಗುತ್ತೆ ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ಈ ಬಾರಿ ಆ ರೀತಿ ಆಗೋದಿಲ್ಲ, ಸುಮ್ಮನೆ ನಾವಿಬ್ಬರು ಮದುವೆ ಆಗ್ತಿದ್ದೀವಿ ಅಷ್ಟೇ ಬಾಯ್ಲಿ ಅಂತ ಹೇಳಿ ಶ್ರೇಷ್ಠ ತಾಂಡವ ಹೋಗ್ತಿದ್ದಾಗ ಆ ಕಡೆ ಅದೇ ದೇವಸ್ಥಾನದಲ್ಲಿ ಸುಂದರಿಯವರು ಬಂದಿದ್ದಾರೆ. ಪ್ರಸಾದ ಸಖತ್ತಾಗಿದೆ ಅಂತ ಹೇಳಿ ಪ್ರಸಾದ ತಿಂತ ಬರ್ತಿದ್ದಾರೆ. ಬಟ್ ಇವರಿಬ್ಬರನ್ನ ಇಲ್ಲಿ ಸುಂದರಿಯವರು ನೋಡೋದಿಲ್ಲ, ಇವರಿಬ್ಬರು ಹಾಗೆ ಪಾಸ್ ಆಗಿ ಬಿಡ್ತಾರೆ.
ನಂತರ ಎತ್ತ ಕಡೆ ಭಾಗ್ಯ ಮುಂದೆ ಬಾಬಾ ಎದುರಾಗಿದ್ದಾರೆ. ಬಾಬಾ ಬಂದಿದ್ದೆ, ಬಾಬಾ ನೀವು ಅಂದಾಗ ನೋಡಮ್ಮ ಭಾಗ್ಯ, ನಿನ್ನ ಬದುಕಿನ ದಿಕ್ಕೆ ಬದಲಾಗಿ ಬಿಡುತ್ತೆ, ಹೊಸ ದಾರಿ ಕಂಡ್ಕೋತದ, ನಿಜವಾಗ್ಲೂ ಆಲೋಚನೆಗಳು ಬದಲಾಗ್ತವೆ, ಭಾವನೆಗಳು ಬದಲಾಗ್ತವೆ, ನಿಜವಾಗ್ಲೂ ಆ ಒಂದು ಸಾಕಷ್ಟು ರೀತಿಯ ಬದಲಾವಣೆ ಆಗುತ್ತೆ ನಿನ್ನ ಬದುಕಲ್ಲಿ. ಅಂಥ ಬದಲಾವಣೆಗಳು ಪ್ರಾರಂಭದಲ್ಲಿ ನಿನಗೆ ನೋವನ್ನು ಕೊಟ್ಟರು ಕೂಡ ಅದೆಲ್ಲವನ್ನ ಕೂಡ ಸಹಿಸ್ಕೊಂಡ್ರೆ ನಿನಗೆ ನಿಜವಾಗ್ಲೂ ಸ್ವರ್ಗನೇ ಕಾದಿದೆ. ಪ್ರಾರಂಭದಲ್ಲಿ ನೋವಾಗಬಹುದು ಅಷ್ಟೇ, ಖಂಡಿತವಾಗ್ಲೂ ಇದೆಲ್ಲವನ್ನ ಕೂಡ ಧೈರ್ಯವಾಗಿ ಎದುರಿಸ್ಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ರ ಬಾಬಾ ನೀವು ಅಂತ ಕೇಳ್ತಿದ್ರೆ ಭಾಗ್ಯ, ಹೌದು ಭಾಗ್ಯ, ನಾನು ನಿಜಾನೇ ಹೇಳ್ತಿದ್ದೀನಿ, ಖಂಡಿತ ಏನಾಗಬೇಕು ಅದು ವಿಧಿಲಿಖಿತ, ಖಂಡಿತ ಹಾಗೆ ಆಗತ್ತೆ, ಸಮಯವೇ ಎಲ್ಲ ಕೂಡ ಹೇಳುತ್ತೆ ಅಂತ ಹೇಳಿ ಕಾಲಾಯ ತಸ್ಮೈ ನಮಃ. ಆದರೆ ನೀನು ಎಲ್ಲವನ್ನ ಕೂಡ ಧೈರ್ಯವಾಗಿ ಎದುರಿಸ್ಬೇಕಾಗತ್ತೆ. ಖಂಡಿತ ನೀನು ಏನು ಅನ್ಕೊಂಡಿದ್ಯೋ ಅದಕ್ಕೆ ಮೀರಿ ನಡೀತಾ ಇದೆ, ನಿಜವಾಗ್ಲೂ ಕೂಡ ಎಲ್ಲವೂ ಬದಲಾಗಿ ಬಿಡತ್ತೆ ಅಂತ ಹೇಳಿದೆ. ಆಶೀರ್ವಾದ ಮಾಡಿ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಭಾಗ್ಯಗೆ ಅದೇ ಚಿಂತೆಯಾಗ್ಬಿಡಿದೆ. ಅತ್ತ ಕಡೆ ತಾಂಡವಂತೂ ಶ್ರೇಷ್ಠ ಮೇಲೆ ಕೂಗಾಡ್ತಿದ್ದಾರೆ, ಇಲ್ಲ ನನ್ನ ಮದುವೆ ಆಗೋಕೆ ಸಾಧ್ಯವೇ ಇಲ್ಲ ಅಂತ. ಹಾಗಾಗಿ ಎಮೋಷ್ನಲಿ ಬ್ಲಾಕ್ ಮಾಡ್ತಿದ್ದಾಳೆ. ಇಲ್ಲಿ ಶ್ರೇಷ್ಠ ಕಾಲಿಟ್ಕೊಂಡಿದ್ದೆ, ಪ್ಲೀಸ್ ತಾಂಡವ್ನ ನನ್ನ ಮದುವೆ ಆಗು, ಎಲ್ಲರೂ ಕೂಡ ನನಗೆ ಅವಮಾನ ಮಾಡ್ತಾರೆ, ನನಗೆ ನ್ಯಾಯ ಕೊಡಿಸು ಪ್ಲೀಸ್. ಆ ಭಾಗ್ಯ ಎಷ್ಟು ಮೆರೀತಿದ್ದಾಳೆ ಗೊತ್ತಾ, ನಿಜವಾಗ್ಲೂ ಅವಳು ನಿನ್ನ ಹೆಂಡತಿ ಅಂತ ಅಂದ್ಕೊಂಡು ಮೆರಿತಿರೋದನ್ನು ನನ್ನಿಂದ ನೋಡೋಕ್ಕಾಗ್ತಿಲ್ಲ. ನಿನಗೆ ಎಲ್ಲರೂ ಕೂಡ ನಿನ್ನಿಂದ ದೂರ ಆದಾಗ ನಿನ್ನ ಜೊತೆ ಇದ್ದಿದ್ದು ಯಾರು ಹೇಳು, ನಾನು ಮಾತ್ರ. ಜೊತೆಗೆ ನಿನಗೋಸ್ಕರ ನಾನು ಎಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದೀನಿ, ನಿನಗೋಸ್ಕರ ಭಾಗ್ಯ ನಿಮ್ಮಮ್ಮನ ಹತ್ರ ಎಷ್ಟು ಓಡಿಸ್ಕೊಂಡಿದ್ದೀನಿ, ಜೊತೆಗೆ ಎಷ್ಟೆಲ್ಲ ಅವಮಾನ ಅನುಭವಿಸಿದ್ದೀನಿ. ನಿಜವಾಗ್ಲೂ ಪ್ಲೀಸ್ ತಾಂಡವ್, ನನ್ನನ್ನು ಬಿಟ್ಕೊಡ್ಬೇಡ. ಜೊತೆಗೆ ನನ್ನ ಅಪ್ಪ ಅಮ್ಮನೇ ನನ್ನನ್ನು ಸತ್ತೋದ್ಲು ಅಂತ ಹೇಳಿ ತಲೆ ಮೇಲೆ ನೀರು ಹಾಕ್ಕೊಂಡ್ಬಿಟ್ರು, ಅಷ್ಟೆಲ್ಲ ನಿನಗೋಸ್ಕರ ತ್ಯಾಗ ಮಾಡಿದ್ದೀನಿ, ಯಾಕೆ ತಾಂಡವ್ ನನ್ಗೆ ದಯವಿಟ್ಟು ದಯವಿಟ್ಟು ನನಗೆ ನ್ಯಾಯ ದೊರಕಿಸ್ಕೊಡು ಅಂತದಾಗ ಈ ಕಡೆ ತಾಂಡವ್ ಕೂಡ ಕರ್ಗೆ ಹೋಗ್ಬಿಡ್ತಾರೆ. ಈ ಕಡೆ ಹನಿ ಏನು ಮಾತಾಡ್ತಿದ್ಯಾ, ಖಂಡಿತ ನೀನೇ ಒಬ್ಬಳೇ ನನ್ನ ಜೊತೆ ನಿಂತ್ಕೊಂಡಿದ್ದು ನನ್ನ ಕಷ್ಟದ ಸಮಯದಲ್ಲಿ, ಖಂಡಿತವಾಗ್ಲೂ ಹನಿ ನಿನಗೆ ನ್ಯಾಯ ಸಿಗಬೇಕು, ಯಾವುದೇ ಕಾರಣಕ್ಕೂ ನಿನಗೆ ಅವಮಾನ ಅನ್ಯಾಯ ಆಗಬಾರ್ದು. ಸರಿ ಆಯಿತು, ನಾನು ಮದುವೆ ಆಗ್ತೀನಿ ಅಂದ ತಕ್ಷಣ ಏನು ಹೇಳ್ದೆ ತಾಂಡವ್ ನೀನು ಅಂತ ಶ್ರೇಷ್ಠ ಕೇಳಿದ್ದಕ್ಕೆ, ಹೌದು ಹನಿ, ನಾನು ನಿನ್ನನ್ನು ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಾರೆ. ಇದರಿಂದ ನಿಜವಾಗ್ಲೂ ಶ್ರೇಷ್ಠಗೆ ಖುಷಿ ಆಗ್ಬಿಡತ್ತೆ. ತದನಂತರ ಈ ಕಡೆ ತಾಂಡವ್ ಶ್ರೇಷ್ಠ ಮದುವೆ ಈ ಕಡೆ ಕರ್ಕೊಂಡು ಹೋಗ್ತಿದ್ದಾಗೆ ಎಲ್ಲ ಅರೇಂಜ್ಮೆಂಟ್ಸ್ ನೋಡಿ ನಿಜವಾಗ್ಲೂ ಶಾಕ್ ಆಗುತ್ತೆ ತಾಂಡವ್ಗೆ. ಫೈನಲಿ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಮದುವೆ ಮನೆ ಮಂಟಪದಲ್ಲಿ ಕುತ್ಕೋತಾರೆ. ಈ ಕಡೆ ಹಸಿಮಣೆ ಮೇಲೆ ವಧುವರ ಕುತ್ಕೋತಿದ್ದಾಗೆ ಪುರೋಹಿತರು ಕೂಡ ಆಲ್ರೆಡಿ ಆಚರಿದ್ದಾರೆ, ಎಲ್ಲ ರೀತಿಯ ಶಾಸ್ತ್ರಗಳು ನಡೀತಾ ಇದೆ. ಇದರ ನಡುವೆ ಸುಂದರಿ ಅವರ ಕಣ್ಣಿಗೆ ಇವರಿಬ್ಬರು ಬಿದ್ದೇ ಬಿಡ್ತಾರೆ. ಆ ಕಡೆ ಭಾಗ್ಯ ತುಂಬ ಲೇಟಾಗಿ ಕೆಲ್ಸಕ್ಕೆ ಹೋಗಿದ್ದು ಮ್ಯಾನೇಜರ್ ಕಡೆ ಬೈಸ್ಕೋತಾರೆ. ನಂತರ ಮತ್ತೆ ಬಣ್ಣ ಹಚ್ಕೊಂಡು ಜೋಕರಾಗಿ ತಮ್ಮ ಕೆಲಸವನ್ನ ರೊಟೀನನ್ನು ಮೂವ್ ಮಾಡ್ತಿದ್ದಾರೆ. ಜೊತೆಗೆ ಏನಿರ್ಬೋದು ಅನ್ನೋ ಆಲೋಚನೆ ಬಾಬಾ ಹೇಳಿದ ಯೋಚನೆಗಳ ತಲೆ ತುಂಬ ತುಂಬ್ಕೊಂಡ್ಬಿಟ್ಟಿದೆ. ಇದರ ನಡುವೆ ಸುಂದರಿ ಮುಖಾಂತರ ತಾಂಡವ್ ಮತ್ತು ಶ್ರೇಷ್ಠ ಮದುವೆ ಅಂತ ಗೊತ್ತಾಗಿದೆ. ಈ ಕಡೆಯಿಂದ ಪೂಜಾ ಹಾಗೆ ಕುಸುಮ ಅವರು, ಸುನಂದ್ ಅವರು, ಇತ್ತ ಕಡೆಯಿಂದ ಭಾಗ್ಯ ಎಲ್ಲರೂ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಭಾಗ್ಯ ರೆಬೆಲ್ ಎಂಟ್ರಿ ಮದುವೆ ಮನೆಗೆ ಕೊಟ್ಟಿದ್ದಾಯ್ತು. ಈ ಬಾರಿ ಕೂಡ ಮದುವೆ ನಿಂತು ಬಿಡುತ್ತಾ ಅಂತ ಆಲೋಚನೆ ಬರ್ತದೆ ಅಲ್ವಾ? ಖಂಡಿತವಾಗ್ಲೂ ಈ ಮದುವೆ ಖಂಡಿತವಾಗ್ಲೂ ನಿಲ್ಲೋದಿಲ್ಲ. ಈ ಕಡೆ ತಾಂಡವ್ನ ಅಮ್ಮ ಅಬ್ಬರಿಸ್ತಾ ಇದ್ರೆ ತಾಂಡವ್ ಮೇಲೆ. ಈ ಕಡೆ ಭಾಗ್ಯ ನಿಜವಾಗ್ಲೂ ಕೂಡ ಚಂಡಿ ಅವತಾರವನ್ನ ತಾಳಿದ್ದೆ. ಈ ಒಂದು ತಾಳಿ ಕಟ್ಟೋರ್ಗೆ ತಾಳಿ ಅವಶ್ಯಕತೆ ಇಲ್ಲ, ನಾನು ಬೇಕಿಲ್ಲ ಅಂದಮೇಲೆ ಖಂಡಿತ ಈ ಒಂದು ತಾಳಿ ನನಗೆ ಭಾರ ಅನ್ನಿಸ್ತದೆ, ಅತ್ತೆ ನಂಗೆ ಬೇಡ ಅಂತ ಕಿತ್ತು ತಾಂಡವ್ ಕೈಗೆ ಕೊಟ್ಟೆ ಬಿಡ್ತಾರೆ. ಫೈನಲಿ ತಾಂಡವ್ ಶ್ರೇಷ್ಠಾಗೆ ತಾಳಿ ಕಟ್ಟೇ ಬಿಡ್ತಾರೆ. ಹಾಗಿದ್ರೆ ಭಾಗ್ಯ ಬದುಕಿನ ಹೊಸ ಅಧ್ಯಾಯಗಳು ಶುರುವಾಗ್ತದೆ.